ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, ಸೊ ನೀವೇನಾದರೂ ರೇಷನ್ ಕಾರ್ಡ್ನ ಹೊಂದಿದ್ದೀರಾ ಅಂತಂದರೆ ನಿಮ್ಮೆಲ್ರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ modi ಸರ್ಕಾರದ ಮುಖಾಂತರ ನಿಮ್ಮೆಲ್ರಿಗೂ ಕೂಡ ಅಕ್ಕಿಯ ಜೊತೆಗೆ 1000 ರೂಪಾಯಿ ಹಣ ಸಿಗ್ತಾ ಇರುವಂಥದ್ದು. ಸೊ ಇದು ನಿಜಾನ? ನಮಗೆ 1000 ರೂಪಾಯಿ ಹಣ ಸಿಗುತ್ತಾ ಅಕ್ಕಿಯ ಜೊತೆಗೆ? ಏನು, ಯಾವ ಯೋಜನೆ ಅದು? ಸೊ modiji ಅವರು ಏನು ಈ ಒಂದು ಯೋಜನೆಯ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಯಾವಾಗಿಂದ ಸ್ಟಾರ್ಟ್ ಮಾಡ್ತಾರೆ, ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸೋದು ಈ ಯೋಜನೆಗೆ ಅನ್ನೋ ಕ್ವಶನ್ಸ್ ಎಲ್ಲರಲ್ಲೂ ಕೂಡ ಇರುತ್ತೆ. ಸೊ ಇದು ನಿಜನ ಸುಳ್ಳ ಅನ್ನೋದೇ ಎಲ್ಲರಲ್ಲೂ ಕೂಡ ಇರುತ್ತೆ. ಸೊ ನೀವು ಕೂಡ ಸಂಪೂರ್ಣವಾದಂತಹ ಮಾಹಿತಿನ ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ಸೊ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಸೊ ಅದರಿಂದಾಗಿ ಎಲ್ಲರೂ ಕೂಡ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಅವಾಗ ನಿಮ್ಮೆಲ್ರಿಗೂ ಕೂಡ ಮಾಹಿತಿ ಸಂಪೂರ್ಣವಾಗಿ ತಿಳಿಯುತ್ತೆ. ಕೆಲವೊಂದಷ್ಟು ಜನಗಳು ಯಾವ ರೀತಿ ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡೇ ಇರೋದಿಲ್ಲ, ಏನು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿನ ತಿಳ್ಕೊಂಡೇ ಇರೋಲ್ಲ. ಅಂದ್ರೆ ಎಲ್ರಿಗೂ ಕೂಡ ಹೇಳ್ತಾ ಇಲ್ಲ, ಕೆಲವೊಂದಷ್ಟು ಜನಗಳಿಗೆ ಮಾತ್ರ. ಅಂದ್ರೆ ನೋಡೋ ಅಷ್ಟು ಪೇಷನ್ಸ್ ಇರೋದೇ ಇಲ್ಲ, ಏನ್ ಮಾಹಿತಿ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಸುಮ್ಮನೆ ಬಂದು ಕಮೆಂಟ್ ಮಾಡ್ತಾರೆ, ಏನೇನೋ ಕಮೆಂಟ್ ಮಾಡ್ತಾರೆ ನೆಗೆಟಿವ್ ಆಗಿ. ಸೊ ಅದಕ್ಕೆಲ್ಲ ನಾವು ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಕೆಲವೊಂದಷ್ಟು ಜನಕ್ಕೆ ಈ ವಿಡಿಯೋ ಯೂಸ್ ಆಗ್ತಾ ಇರುತ್ತೆ, ಇನ್ನು ಕೆಲವೊಂದಷ್ಟು ಜನಕ್ಕೆ ಯೂಸ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿಬಿಡಿ, ಅವಾಗ ನಿಮಗೂ ಕೂಡ ಏನು ತೊಂದರೆ ಆಗೋದಿಲ್ಲ ಅಲ್ವಾ. ಸೊ ಅದರಿಂದಾಗಿ ಕೆಲವೊಂದಷ್ಟು ಜನಗಳಿಗೆ ಯೂಸ್ ಆಗ್ತಾ ಇದೆ ವಿಡಿಯೋ ಇಂದ, ಓಕೆನಾ? ಅವರು ವಿಡಿಯೋನ ನೋಡ್ಲಿ, ಎಲ್ರಿಗೂ ಅಂತ ಹೇಳ್ತಾ ಇಲ್ಲ. ಸೊ ಕೆಲವೊಂದಷ್ಟು ಜನಗಳು ಮಾತ್ರ ಈ ರೀತಿಯಾಗಿ ಮಾಡ್ತಾರೆ, ವಿಡಿಯೋ ನೋಡೋದೇ ಇಲ್ಲ, ಬಂದ್ಬಿಟ್ಟು ಏನೇನೋ ಕಮೆಂಟ್ ಮಾಡ್ತಾರೆ. ಇನ್ನು ಕೆಲವೊಂದಷ್ಟು ಜನಗಳು ವಿಡಿಯೋನ ಕೊನೆವರೆಗೂ ನೋಡ್ತಾರೆ ಅಂಡ್ ಅವ್ರಿಗೆ ಏನು ಮಾಹಿತಿ ಬೇಕು, ಅವ್ರಿಗೆ ಯಾವ್ಯಾವ ರೀತಿಯಾಗಿ ಮಾಹಿತಿಯ ಬಗ್ಗೆ ಡೀಟೇಲ್ಸ್ ಬೇಕು ಅದನ್ನೆಲ್ಲ ಕಮೆಂಟ್ ಮಾಡಿ ತಿಳಿಸ್ತಾರೆ. ಅದಕ್ಕೆ ರಿಲೇಟೆಡ್ ಆಗಿ ನಾನು ವಿಡಿಯೋನ ಮಾಡ್ತಾ ಇರುವಂಥದ್ದು. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ಕೇಂದ್ರ ಸರ್ಕಾರದ ಮುಖಾಂತರ ಅಂದ್ರೆ modiji ಅವರು 1000 ರೂಪಾಯಿ ಹಣನ ಎಲ್ರಿಗೂ ಕೂಡ ನೀಡ್ತಾ ಇದ್ದಾರೆ. ಸೊ ಈ ಒಂದು ಮಾಹಿತಿ ನಿಜನಾ? ನಿಜವಾಗ್ಲೂ ನಮ್ಮೆಲ್ರಿಗೂ ಕೂಡ 1000 ರೂಪಾಯಿ ಹಣ ಬಂದ್ಬಿಡುತ್ತಾ ರೇಷನ್ ಕಡೆಯಿಂದ? ಅಂದ್ರೆ ಈಗ ನಾವು ರೇಷನ್ ತಗೋಬೇಕು ಅಂದ್ರೆ ನ್ಯಾಯಬೆಲೆ ಅಂಗಡಿಗೆ ಹೋಗ್ತೀವಿ, ಅಲ್ಲಿ ನಮಗೆ ಅಕ್ಕಿನೂ ಕೊಟ್ಟು ಜೊತೆಗೆ 1000 ರೂಪಾಯಿ ಹಣನೂ ನಿಜವಾಗ್ಲೂ ಕೊಡ್ತಾರ ಅನ್ನೋದು ಎಲ್ಲರಲ್ಲೂ ಕೂಡ ಪ್ರಶ್ನೆ ಇರುತ್ತೆ. ಸೊ ನನ್ನಲ್ಲೂ ಕೂಡ ಪ್ರಶ್ನೆ ಇತ್ತು, ಈ ರೀತಿಯಾಗೂ ಕೂಡ ಕೇಂದ್ರ ಸರ್ಕಾರದಿಂದ ನಮ್ಮೆಲ್ರಿಗೂ ಕೂಡ ಹಣ ಸಿಗ್ತಾ ಇದೆಯಾ ಅಂತ ಅಂದ್ಬಿಟ್ಟು. ಈಗ modiji ಅವರು ಕೂಡ ಸ್ವತಃ ತಿಳಿಸಿದ್ದಾರೆ, ಈ ರೀತಿಯಾಗಿ ಒಂದು ಹೊಸ ಯೋಜನೆ ಬರುತ್ತೆ, ನಿಮ್ಗೆ ಅಕ್ಕಿಯ ಜೊತೆಗೆ 1000 ರೂಪಾಯಿ ಹಣ ಕೂಡ ಪ್ರತಿ ತಿಂಗಳು ಸಿಗ್ತಾ ಇದೆ ಅನ್ನುವಂತ ಮಾಹಿತಿ ಕೂಡ ತಿಳಿಸಿದ್ದಾರೆ. ಬಟ್ ಯಾವ ಯೋಜನೆ ಅಂತ ಇನ್ನೂ ಕೂಡ ತಿಳಿಸಿಲ್ಲ. ಆದ್ರೆ ಹೊಸ ವರ್ಷದಿಂದ ಹೊಸದಾದಂತಹ ಯೋಜನೆಯನ್ನ ಜಾರಿಗೆ ತಗೊಂಡ್ ಬರ್ಬೇಕು, ಎಲ್ರಿಗೂ ಕೂಡ ಅಂದ್ರೆ ಪ್ರತಿ ತಿಂಗಳು ಒಂದೊಂದ್ ಸಾವಿರ ರೂಪಾಯಿ ಹಣ ನೀಡಬೇಕು ಅಂತಂದಾಗ ಈಗ ನೀವು ಕೇಳ್ಬೋದು, ನಮ್ಮ ಹತ್ರ ರೇಷನ್ ಕಾರ್ಡ್ ಇದೆ, ನಾವು ಕೂಡ ಹಣ ಪಡ್ಕೋಬಹುದಾ ಅಂತ ಅಂದ್ಬಿಟ್ಟು. ಈಗ ರೇಷನ್ ಕಾರ್ಡ್ ನಿಮ್ಮ ಹತ್ರ ಇದೆ ಓಕೆ, ಆದ್ರೆ ನೀವು BPL ration ಕಾರ್ಡ್ನ ಹೊಂದಿರ್ಬೇಕಾಗತ್ತೆ. BPL ration card ಯಾರು ಪಡ್ಕೊಂಡಿರ್ತೀರಾ ಸೊ ಅವ್ರಿಗೆ ಈ ಒಂದು modiji ಅವರ ಕಡೆಯಿಂದ 1000 ರೂಪಾಯಿ ಪ್ರತಿ ತಿಂಗಳು ಕೂಡ ಸಿಗುವಂಥದ್ದು.
APL ration card ಇದೆ ನಮ್ಮದು ಅನ್ನೋರು ಅವರಿಗೆ ಸಿಗೋದಿಲ್ಲ. ಸರ್ಕಾರದ ಕಡೆಯಿಂದ ಈಗ ಬರೀ BPL ration card ಅವ್ರಿಗೆ ಮಾತ್ರ modiji ಅವರು 1,000 ರೂಪಾಯಿ ಕೊಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಟ್ ಇನ್ನು ಯಾವ ಯೋಜನೆ ಅದು, ಯಾವಾಗ ಜಾರಿಗೆ ತಗೊಂಡು ಬರ್ತಾರೆ, ಒಟ್ಟಾರೆ ಹೊಸ ವರ್ಷದಿಂದ ಸ್ಟಾರ್ಟ್ ಮಾಡಬೇಕು ಅನ್ನುವಂತಹ ಒಂದು ಯೋಚನೆಯಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಅವರು ಕೂಡ ಖುದ್ದಾಗಿ ತಿಳಿಸಿರುವಂಥದ್ದು ಈ ರೀತಿಯಾಗಿ ಒಂದು ಹೊಸ ಯೋಜನೆ ಬರ್ತಾ ಇದೆ, 1,000 ರೂಪಾಯಿ ಹಣ ಕೂಡ ನಾವು ಪ್ರತಿ ತಿಂಗಳು ಕೊಡ್ತೀವಿ ಅಕ್ಕಿಯ ಜೊತೆಗೆ ಅಂದ್ಬಿಟ್ಟು modiji ಅವರು ಕೂಡ ತಿಳಿಸ್ತಾ ಇರುವಂಥದ್ದು. ಈಗ ಎಲ್ಲರೂ ಕೂಡ BPL ration card ಯಾರು ಹೊಂದಿರ್ತೀರೋ ಅವರು ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಯಾವ ಯೋಜನೆ ಅನ್ನೋದು ಏನಾದರೂ ಡೀಟೇಲ್ಸ್ ನನಗೆ ಗೊತ್ತಾದರೆ ಇನ್ಫಾರ್ಮೇಷನ್ಸು, ಸೊ ನಾನು ಕೂಡ ನಿಮಗೆ ಶೇರ್ ಮಾಡ್ಕೊತೀನಿ. ಸರ್ಕಾರದ ಕಡೆಯಿಂದ ಯಾವ ಯೋಜನೆ ಬಂದಿದೆ, ಯಾವ ರೀತಿಯಾಗಿ ನೀವು ಅರ್ಜಿನ ಸಲ್ಲಿಸಬೇಕು, ಜೊತೆಗೆ ಏನೇನು ದಾಖಲೆಗಳು ಬೇಕಾಗತ್ತೆ ಅಂತ ಅಂದ್ಬಿಟ್ಟು. ನೀವೆಲ್ಲರೂ ಕೂಡ ಇದು ಸುಳ್ಳು ಅಂತ ಅನ್ಕೋಬಹುದು, ಸುಳ್ಳು ಅಂತೂ ಅಲ್ಲ, ಇದು ನಿಜವಾದಂತಹ ಮಾಹಿತಿನೇ ಆಗಿರುತ್ತೆ. modiji ಅವರು ಇನ್ನೂ ಕೂಡ ಅಫಿಷಿಯಲ್ ಆಗಿ ತಿಳಿಸಿಲ್ಲ. ಅದು ಅವ್ರು ಅಫಿಷಿಯಲ್ ಆಗಿ ತಿಳಿಸಾದ್ಮೇಲೆ ಯಾವ ಯೋಜನೆ ಅಂತ ಗೊತ್ತಾಗತ್ತೆ. ಅವರು ಕೂಡ ಯೋಜನೆ ಬಿಡುಗಡೆ ಮಾಡ್ತಾರೆ, ಅವಾಗ ಎಲ್ರಿಗೂ ಕೂಡ ಡೀಟೇಲ್ ಆಗಿ ಗೊತ್ತಾಗತ್ತೆ. ಅರ್ಜಿನೂ ಸಲ್ಲಿಸೋದಕ್ಕೂ ಕೂಡ ಸರ್ಕಾರದ ಕಡೆಯಿಂದ ಕಾಲಾವಕಾಶನ ಕೊಡ್ತಾರೆ. BPL ration ಕಾರ್ಡ್ನ ಹೊಂದಿರೋರ್ಗೆ ಮಾತ್ರನೇ ಈ ಒಂದು ಲಾಭ ಸಿಗುವಂಥದ್ದು. ಎಲ್ಲರೂ ಕೂಡ ನಮ್ಮ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದೆ, ನಾವು ಕೂಡ ಅರ್ಜಿ ಸಲ್ಲಿಸ್ಬೋದಾ ಅಂತ ಕೇಳಲಿಕ್ಕೆ ಹೋಗ್ಬಿಡಿ. ಯಾಕಂದ್ರೆ ಬರೀ BPL ration card ಯಾರು ಹೊಂದಿರ್ತಾರೋ ಸೊ ಅವ್ರಿಗೆ ಮಾತ್ರನೇ ಲಾಭ ಸಿಗ್ತಾ ಇರುವಂಥದ್ದು. APL ಅವ್ರಿಗೆ ಏನು ಕೂಡ ತಿಳಿಸಿಲ್ಲ ಸರ್ಕಾರದ ಕಡೆಯಿಂದ. ಈಗ ಬಡ ಜನರು ಯಾರಿರ್ತಾರೋ ಸೊ ಅವ್ರಿಗೆ ಅಕ್ಕಿಯ ಜೊತೆಗೆ 1,000 ರೂಪಾಯಿ ಹಣ ಕೊಡೋಣ ಅಂದ್ಬಿಟ್ಟು modiji ಸರ್ಕಾರದ ಕಡೆಯಿಂದ, ಅಂದ್ರೆ ಕೇಂದ್ರ ಸರ್ಕಾರದ ಕಡೆಯಿಂದ modiji ಅವರು ನೀಡೋಣ ಅಂತ ಅಂದ್ಬಿಟ್ಟು ತೀರ್ಮಾನದಲ್ಲಿ ಇದ್ದಾರೆ ಅಂತ ಮಾಹಿತಿ ಗೊತ್ತಾಗ್ತಾ ಇದೆ. ಆದಷ್ಟು ಜನವರಿ ತಿಂಗಳಲ್ಲೇ ಈ ಒಂದು ಹೊಸ ಯೋಜನೆ ಬರ್ತಾ ಇದೆ. modiji ಅವರು ಕೇಂದ್ರ ಸರ್ಕಾರದ ಮುಖಾಂತರ ಪ್ರತಿಯೊಬ್ಬರಿಗೂ ಕೂಡ 1,000 ರೂಪಾಯಿ ಹಣ ಕೊಡ್ತಾ ಇದ್ದಾರೆ, ಅಂದ್ರೆ BPL ration card ನ ಹೊಂದಿದವ್ರಿಗೆ ಮಾತ್ರ. modiji ಅವರು ಏನೇ ಒಂದು ಯೋಜನೆ ತಗೊಂಡ್ ಬಂದ್ರು ಕೂಡ ಅದು ತುಂಬಾನೇ ಯೂಸ್ಫುಲ್ ಆಗೇ ಇರುತ್ತೆ. ಅದ್ರ ಹಿಂದಿನ ಉದ್ದೇಶ ತುಂಬಾನೇ ಒಳ್ಳೇದೇ ಆಗಿರುತ್ತೆ. ಈ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡಿಬೇಕು ಅಂತಂದ್ರೆ Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.